ನಮ್ಮ ಮಿತ್ತ ಮರ್ಗಿಲ್ಡ್ ಬರಿ ಪೊರ್ಲುದ ಲೆಪ್ಪೋಲೆ ಬಿಡುಗಡೆದ ಪೊರ್ಲಕಂಠದ ಲೇಸು ನಡಿಪ ನಡಪೆರವುಂಡು. ಇನ್ನಿತ ದಿನ ಕೇಸರಿ ಮಿತ್ರವೃಂದ ಪನ್ಪುನಂಚಿನ ಈ ಊರ್ದ ಪುಗರ್ತಿದ ಸಂಸ್ಥೆ ಈ ರೀತಿದ ಕಾರ್ಯ ಆವಡಿತ್ತನಲ್ಲ ಐನು ದುಂಬಾತಿಗೆ ಉಂತುದು ನಡಪಾದು ಕೊರ್ಪುನಂಚಿನ ನಮ್ಮ ಊರ್ದ ಪೆರ್ಮೆದ ಸಂಸ್ಥೆ. ಐತ ಒಟ್ಟುಗು ಆದಿಶಕ್ತಿ ಚಾಮುಂಡೇಶ್ವರಿ ಅಪ್ಪೆನ ಈ ಪುಣ್ಯದ ಮ- ಕಷ್ಟ ಕಾರ್ಪಣ್ಯಗ ನಮ್ಮ ಪ್ರಶ್ನಾ ಚಿಂತನೆ ಮಲ್ತಿನ ಪ್ರಕಾರ ತೋಜಿದ ಬತ್ತಿನಂಚಿನ ಮ- ಕಟ್ಟುಕಟ್ಟಳೆ ಅಂಚನೆ ಇನಿತ ಈ ಲೇಸೆಲ್ಲ ದೇವೇರ್ನ ಸುಗಿಪು ದೊಟ್ಟುಗು ಸುರುಮನ್ ಮೊಕಲು ಮಿತ್ತ ಮರ್ಗಿಲ್ಗ್ ಬತ್ತದು ಇನಿತ ದೇವರಿನ ಸುಗಿಪುನ ಮಲ್ತುಕೊಡುದು ಅಕಲ ಭಿನ್ನಾಯ ಮಲ್ತಂದುಲ್ಲ. ಅವೇ ರೀತಿ ಮಾತೆಲ್ಲ ಲಕ್ಕದುಂತುದು.
ಪ್ರಥಮ ಪ್ರಣಾಮ ಸ್ಮರಿಸುವೆ ನಿನ್ನಯ ದಿವ್ಯನಾಮ. ಈಶ್ವರ ನಿನಗೆ ಪ್ರಥಮ ಪ್ರಣಾಮ, ಸ್ಮರಿಸುವೆ ನಿನ್ನಯ ದಿವ್ಯನಾಮ. ವಿಘ್ನ ವಿನಾಶಕ ಬುದ್ಧಿ ಪ್ರದಾಯಕ ಕಮಲ ನಿನ್ನ ಪೂಜಿಪೆ ಅನುದಿನ. ನಿನಗೆ ಪ್ರಥಮ ಪ್ರಣಾಮ. ಗಂಗಾಧರ ಸುತ ಚಂದ್ರ ಸುಧಾರಕ ಮಂಗಳಗೊಳಿಸು ಶ್ರೀ ಶುಭಕಾರ ಪಾವನಗೊಳಿಸು ಈ ಮಹಾಯಾಮ ಸ್ಮರಿಸುವೆ ನಿನ್ನಯ ದಿವ್ಯನಾಮ.
ಹಾಗೆಯೇ ಗ್ರಾಮದ ಪ್ರತಿ ಕುಟುಂಬದ ದುಃಖ ದುರಿತಗಳನ್ನು ನಿವಾರಣೆಗಾಗಿ ಹಮ್ಮಿಕೊಂಡಂತಹ ಈ ಮಹಾಮೃತ್ಯುಂಜಯ ಯಾಗದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಮಹಾಮೃತ್ಯುಂಜಯ ಯಾಗದ ಗೌರವಾಧ್ಯಕ್ಷರು ಆಗಿರುವಂತಹ ಶ್ರೀಯುತ ಕೀರ್ತನ್ ಪೂಜಾರಿ ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ, ಗ್ರಾಮದ ಸಮಸ್ತ ನಾಗರಿಕ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಗ್ರಾಮದ ನಮ್ಮ ಗ್ರಾಮದಲ್ಲಿ ಇರುವಂಥ ಯಾವುದೇ ಕ್ಷೇತ್ರದ ಬ್ರಹ್ಮಕಲಶೋತ್ಸವದಲ್ಲಿ
ಮೊಕ್ಕೆಡೆ ಎದ್ಕೊನೊಂದುಲ್ಲೆ.
ಧಾರ್ಮಿಕ ಕ್ಷೇತ್ರದಲ್ಲಿ ಆಸಕ್ತಿಯನ್ನು ವಹಿಸಿಕೊಂಡು ಕ್ರೀಡಾ ಕ್ಷೇತ್ರದಲ್ಲಿ ನಮ್ಮ ಜೊತೆ ಶ್ರೀಯುತ ನಾಗರಾಜ್ ವಿ ಕನೀರ್ತೋಟ ಇವರು ಕೂಡ ನಮ್ಮ ಜೊತೆ ಉಪಸ್ಥಿತರಿದ್ದಾರೆ ವೇದಿಕೆಯಲ್ಲಿ. ಇತ್ತೀಚೆಗೆ ಸೋಮೇಶ್ವರ ಸೋಮನಾಥನ ಅಸ್ತ್ರ ಗ್ರೂಪಿನ ಮಾಲಕರು ದಾನಿಗಳು ಆಗಿರುವಂತಹ ಶ್ರೀಯುತ ಲಾಂಚುಲಾಲ್ ಕೆ ಎಸ್ ಶ್ರೀ ರಾಜರಾಜೇಶ್ವರಿ ಕ್ಷೇತ್ರ ಮೂರ್ಕಟ್ಟೆ ಹಾಗೂ ಕೇಸರಿ ಕೇಸರಿ ಮಾತೃ ಮಂಡಳಿಯ ಕಾರ್ಯದರ್ಶಿಯಾಗಿರುವಂತಹ ಶ್ರೀಮತಿ
ಎಡ್ಡೆಪ್ಪನ ಬಯಕೊಂದು ನಿಕ್ಲೆಗ್ ಮಾತೆರೆಗ್ಲ ಜೋರ್ದ ಜೋರಾಯನ ಕೈತ ಮಾಧ್ಯಮ ಮಿತ್ರರೆಲ್ಲ ಈ ಪೊರ್ತುಡು ಮೋಕೆಡು ಎದ್ಕೊನೊಂದುಲ್ಲೆ. ನಿಕ್ಲ ಮಾತೆನಲ್ಲ ಸ ವೀರ ಸೈನಿಕರಿಗೂ ಏಪಲ ಸಮರ್ಪಣೆ ಆಪನವು. ಅಂಚಾದು ನಮ್ಮ ವೀರ ಸೈನಿಕರನ್ನು ಈ ಪೊರ್ತುಡು ನೆರವರಿಕೆ ಮಲ್ತೊಂದು ದೀಪ ಪ್ರಜ್ವಲನ ದೀಪನ ಅರಳಾವೊಂದುಲ್ಲೇರು ನಮ್ಮ ಚರಣ್. ಅಸುತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಶಾಂತಿ ಶಾಂತಿ. ಅಪ್ಪೆ ಆದಿಶಕ್ತಿ ಚಾಮುಂಡೇಶ್ವರಿನ ಮಟ್ಟೆಳ್ಳು ನಡತೊಂದು ಪುನಂಚಿನ ಮಹಾ ತುಡರ್ ಅರಳಾವುನಂಚಿನ ಪೊರ್ಲುದ ಪೊರ್ತು ಸಾಕಾರ ನನ್ನ ದುಂಬುದ ದಿನಟ್ಟು ಬೋರ್ಡು ಪಂಡದು ಈ ಪೊರ್ತುಡು ಪ್ರಾಸ್ತ.
ನಾನು ನಮಸ್ಕಾರವನ್ನು ತಿಳಿಸ್ತಾ, ವೇದಿಕೆಯ ಮುಂಭಾಗದಲ್ಲಿ ಇರುವಂಥ ಎಲ್ಲ ಶ್ರೀ ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನದ ಭಕ್ತರು ಮತ್ತು ಕುಂಪಲದ ಎಲ್ಲ ನಾಗರಿಕರ ಇವರಿಗೆಲ್ಲರಿಗೂ ನಾನು ನಮಸ್ಕರಿಸ್ತಾ, ನಾವು ಕಳೆದ ವರ್ಷ ಶ್ರೀ ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವವನ್ನು ಸಾಂಗವಾಗಿ ನೆರವೇರಿಸಿದ್ದೇವೆ. ಧಾರ್ಮಿಕ ಕ್ಷೇತ್ರದಲ್ಲಿ ಕೇಸರಿ ಮಿತ್ರ ವೃಂದ ಪ್ರಥಮವಾದ ಅದೊಂದು ಹೆಜ್ಜೆ ಅಂತ ಇತಿಹಾಸದಲ್ಲಿ ಗುರುತಿರುವಂತಹ ಒಂದು ವಿಷಯ. ನಾವು ಸಾಮಾಜಿಕ, ಶೈಕ್ಷಣಿಕ, ಇತರ ಚಟುವಟಿಕೆಗಳಲ್ಲಿ ತುಂಬ ಸಕ್ರಿಯವಾಗಿ ಕಳೆದ ನಲವತ್ತೇಳು ವರ್ಷಗಳಿಂದ ನಮ್ಮ ಯುವ ಶಕ್ತಿಯ ಸಾಂಘಿಕ ಬಲವನ್ನು ಕುಂಪಲದ ಈ ಪರಿಸರದಲ್ಲಿ ವಿನಿಯೋಗಿಸ್ತಾ ಬಂದಿದ್ದೇವೆ. ಧಾರ್ಮಿಕವಾದ ಕೆಲಸ ನಮಗೆ ಮೊದಲು ಆದರೂ ಸಹ ಒಂದು ಉಳ್ಳಾಲದ ಇತಿಹಾಸದಲ್ಲಿ ಒಂದು ಗುರುತಿಡುವಂತಹ ಒಂದು ವಿಷಯವಾಗಿ ನಮ್ಮ ಹೊರೆ ಕಾಣಿಕೆ ಆಗಿರ್ಬೋದು, ಬ್ರಹ್ಮಕಲಶೋತ್ಸವ ಆಗಿರ್ಬೋದು, ದೇವಸ್ಥಾನದ ಎಲ್ಲ ಕೆಲಸವನ್ನು ಸಾಂಗವಾಗಿ ನೆರವೇರಿಸಿದ್ದೇವೆ. ದೇವಸ್ಥಾನ ಅಂದರೆ ಒಂದು ಶಕ್ತಿಯ ಕೇಂದ್ರ ಮತ್ತು ಎಲ್ಲ ಭಕ್ತಾದಿಗಳು ಅದರಲ್ಲಿ ಬರಬೇಕು. ಈ ನಿಟ್ಟಿನಲ್ಲಿ ಮುಂದಿನ ದಿನದಲ್ಲಿ ಕೆಲವು ವರ್ಷಗಳಿಂದ ಕುಂಪಲ ಪರಿಸರದಲ್ಲಿ ಒಂದಷ್ಟು ಅಕಾಲಿಕ ಮರಣಗಳಾಗಿರ್ಬೋದು, ಅವಘಡಗಳು ಸಂಭವಿಸಿದ್ದು, ಇದನ್ನೆಲ್ಲ ನಾವು ದೃಢ ಕಲಸದ ದಿವಸ ಪ್ರಶ್ನೆ ತಾಂಬೂಲ ಪ್ರಶ್ನೆಯಲ್ಲಿ ಕೇಳಿದಾಗ ಇಲ್ಲಿ ಒಂದು ಮಹಾಮೃತ್ಯುಂಜಯ ಯಾಗ ಆಗಬೇಕು ಅನ್ನೋ ಒಂದು ದೈವಜ್ಞರ ಹತ್ರ ಕೇಳುವಾಗ ಈ ವಿಷಯ ಬಂತು. ಅದನ್ನು ನಾವು ಮಾಡಬೇಕಂತ ಸಂಕಲ್ಪ ತೊಟ್ಟಿದ್ದೇವೆ. ಕೇಸರಿ ಮಿತ್ರವೃಂದವು ಯಾವತ್ತೂ ಯಾವ ಕೆಲಸವೂ ಕಳೆದ ನಲವತ್ತೇಳು ವರ್ಷಗಳಿಂದ ಮಾಡಿದ್ದು ಒಂದು ಪರಿಣಾಮಕಾರಿಯಾಗಿ ಮತ್ತು ಬಹಳ ಉತ್ಸಾಹದಿಂದ ಮಾಡ್ತೀವಿ ಮತ್ತು ಉಳಿದವರಿಗೆ ಮಾದರಿಯಾಗಿರುವಂತಹ ರೀತಿಯಲ್ಲಿ ಮಾಡ್ತೀವಿ. ವಿಶೇಷದಲ್ಲಿ ವಿಶೇಷವಾದಂತಹ ಈ ಮೃತ್ಯುಂಜಯ ಯಾಗವನ್ನು ನಾವು ಮಾಡಲು ನಿರ್ಣಯ ತಗೊಂಡಿದ್ದೀವಿ. ಮತ್ತು ಮೊನ್ನೆ ಒಂದು ಕಾರ್ಯಕ್ರಮ ಆಯಿತು, ಈಗ ಆಮಂತ್ರಣ ಬಿಡುಗಡೆ ಈ ಕಾರ್ಯಕ್ರಮ. ಇಲ್ಲಿ ನೆರೆದಿರುವಂತಹ ಎಲ್ಲರೂ ಮುಂದಿನ ದಿನದಲ್ಲಿ ಏನು ದೈವಜ್ಞರು ನಮಗೆ ಯಾವ ರೀತಿ ಈ ಯಾಗದ ಶಿಷ್ಟಾಚಾರವನ್ನು, ವ್ರತಾಚರಣೆಯನ್ನು, ಇನ್ನಿತರ ಯಾವುದೇ ದೈವಿಕ ಕ್ರಿಯೆಯನ್ನು ಮಾಡಬೇಕು, ಅದನ್ನು ನಾವೆಲ್ಲರೂ ಸೇರಿ ಮಾಡಿ ನಾವು ಈ ಕೇವಲ ನಮ್ಮ ಕುಂಪಲಕ್ಕೆ ಅಲ್ಲ, ಲೋಕ ಕಲ್ಯಾಣಾರ್ಥವಾಗಿ ನಾವು ಮಾಡುವಂಥ ಈ ಯಾಗ ಎಲ್ಲರಿಗೂ ಇದರ ಫಲ ಸಿಗ್ಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಇಷ್ಟಪಡ್ತಿದ್ದೇನೆ. ಯಾಕೆಂದ್ರೆ ಈ ಒಂದು ಯಾಗವನ್ನು ಯಶಸ್ವಿಗೊಳಿಸಬೇಕಾದ್ರೆ ನಿಮ್ಮೆಲ್ಲರ ಸಹಭಾಗಿತ್ವ ಬೇಕು. ಪ್ರತಿ ಮನೆಯಲ್ಲಿ ಶಿವನ ಜಪ. ನಮಸ್ಕರಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಪುರ್ಪನ ಪಾಡೋಡು, ಪುರ್ಪನ ಪಾಡ್ದು ಹೋಮದ ಕುಂಡಾಗ ಪುರ್ಪನ ಪಾಡಿಲಕನೆ ನಮ್ಮ ಆಮಂತ್ರಣ ಪತ್ರಿಕೆ ಆ ಹೋಮದ ಕುಂಡರ್ದು ಮಿತ್ತ ಮೈಗೆ ಬರ್ರ ಉಂಡು. ಬಂದಲ ನಿಖಲ ಮಾತೆನಲ್ಲ ಜೋರ್ದ ಕೈತಾಟಿದ ಸ್ವರಲ ಒಪ್ಪಡು. ಕೈತಾಟಿದ ಸ್ವರಟೆ ನಮ್ಮ ಮಹಾಮೃತ್ಯುಂಜಯ ಯಾಗದ ಜನವರಿ ಇರುವತ್ತ ಆಜಿನ ತಾರೀಕಿಗೆ ನಡಪುನಂಚಿನ ಮಹಾಮೃತ್ಯುಂಜಯ ಯಾಗದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಆಪುಂಡು. ಅಪ್ಪೆ ಆದಿಶಕ್ತಿ ಚಾಮುಂಡೇಶ್ವರಿನ ಅನುಗ್ರಹ, ಅವೇ ರೀತಿ ಗ್ರಾಮದ ದೇವರಾಯನಂಚಿನ ಮಹಾರುದ್ರ ಸೋಮನಾಥ ದೇವರನ ಅನುಗ್ರಹದ ಹೊರಟು ನಮ್ಮ ಎಲ್ಲಂಜಿ ನಡಪುನಂಚಿನ ಪೆರ್ಮೆದ ಲೇಸದ ಲೆಪ್ಪೋಲೆದ ಬುಡುಗಡೆ ಆಪುಂಡು. ಲೆಪ್ಪೋಲೆ ಇತ್ತ ನಮ್ಮ ಮಹಾಯಜ್ಞ ಗುಡ್ಡರ್ದು ಮಿತ್ತ ಮೈಕ್ ಬರ್ರ ಉಂಡು. ನಮ್ಮ ಎಲ್ಲಂಜಿದ ದಿನತ ಆಮಂತ್ರಣ ಪತ್ರಿಕೆದ ಬಿಡುಗಡೆ ಆಯರುಂಡು. ಕುಡರ ಮಾತ ಬಿನ್ನೆರ್ಲ ಮಿತ್ತ ಮಾರ್ಗಿಲ್ಗ ಬರಡು ಪೋಲೆ ಬರೊಂದುಂಡು. ಐತ ಒಟ್ಟುಗು ಪೆರ್ಮೆದ ಪುಗಾರ್ತೆದ ಕೂಟ ನಮ್ಮ ನಲ್ಪತ್ತ ಏಳನೇ ವರ್ಷದ ವಾರ್ಷಿಕ ಉಚ್ಚಯಲ ಆನಿದ ದಿನ ಬೈಯರ್ಷಿಯಾದ ಕಾರ್ಯನಿರ್ವಹಿಸುವಂಚಿನ ಅಪ್ಪೆ ಆದಿಶಕ್ತಿನ ಕ್ಷೇತ್ರಲ ನಮ್ಮ ಕುಂಪಲಡು ದುಂಬುದ ದಿನಟ ನಿರ್ಮಾಣ ಆಯರ ಉಂಡು. ಐತ
ದೇವರಾಯನಂಚಿನ ಸೋಮನಾಥ ದೇವರನ ಚರಣಪಾದ ಕಮಲಾವಿಂದ ಅಡ್ಡ ಬೊರಂದು ಐತ ಒಟ್ಟಿಗೆ ಆದಿಶಕ್ತಿ ಚಾಮುಂಡೇಶ್ವರಿ ಅಮ್ಮನಲ ಚರಣ ಪಾದ ಕಮಲಾರವಿಂದು ಗಡ್ಡ ಬುರೊಂದು ನಮ್ಮ ನಮ್ಮೊಂದು ಬತ್ತಿನಂಚಿನ ಮಾತ ಪರಿವಾರ ದೈವಲೆಲ್ಲ ಈ ಪೊರ್ತು ಮನಸಾರೆ ಎಣ್ಣೊಂದು ವಿಶೇಷರು ವಿಶೇಷವಾಯಿನ ಒಂಜಿ ಕಾರ್ಯಕ್ರಮ. ಮಹಾಮೃತ್ಯುಂಜಯ ಯಾಗ ಪನ್ನಂದಾಂಡ ಒಂಜಿ ನಮ್ಮ ಮನಸ್ಸುದಲ್ಲ ಇತ್ತಿನ ಪೋಡಿಗೆ ದೂರ ಆಪುಂಡು, ಒಂಜಿ ನಮ್ಮ ಮಂತಿನಂಚಿನ ನಮ್ಮ ಎಣ್ಣಿನಂಚಿನ ಕಾರ್ಯ ಸಿದ್ಧಿ ಆಪುಂಡು. ನಿತ್ಯ ನಿರಂತರವಾದ ಮನಸ್ಸುಲ ಇತ್ತಿನ ಪೋ ಪೋಡಿಗೆ ಭೂಮಿ ತಾಯಿ ಮನಪೂರ್ವಕವಾದ ಸ್ವೀಕಾರ ಮನ್ ಮಂತದ ಮಾತೆರೆಗಳ ಸುಖ ಶಾಂತಿ ನೆಮ್ಮದಿ ಸಮೃದ್ಧಿ ಆರೋಗ್ಯ ಕೀರ್ತಿ ಐತ ಒಟ್ಟಿಗೆ ವಿಶಾಲವಾಯಿನ ಮನಸ್ಸದ ಒಟ್ಟಿಗೆ ಮತ್ಸರದಾಂತಿನ ಹೃದಯ ಕೊರ್ಪುಂಡು ಪನ್ಪುನ ಹಿರಿಯಕ್ಲ ಪಾತ್ರ ಹಿರಿಯಕ್ಲ ಪಂತನ ಪಾತ್ರ ಸತ್ಯ. ಇನಿ ಮಹಾಮೃತ್ಯುಂಜಯ ಯಾಗದ ಯಾಗ ಮಲ್ಪೋಡು ಯಾಗಗೂ ಸಂಪೂರ್ಣವಾದ ಆ ರೀತಿ ಎಲ್ಲಂಜಿದ ವ್ಯವಸ್ಥೆ ಆವಡು, ಆ ವ್ಯವಸ್ಥೆಗೆ ಶುರುವಾದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮನ್ಪೋಡು ಪನ್ಪುನಂಜಿ ಭಾರಿ ಮಲ್ಲ ಮನಸ್ಸು ಈ ಸಮಿತಿ ದಾಖಲೆ ಹೋಯ್ತು. ಅದಕ್ಕೆ ಮನ್ಪುನಿ ಬಂಡ ಈ ಊರುಗು ನಾಲ್ಕು ದಿಕ್ಕಿಡ್ಲ ಬೇತೆ ಬೇತೆ ವಿಘ್ನೋಲು ಬರೊಂದಿಪ್ಪುಂಡು, ಮೃತ್ಯುಲು ಬರೊಂದುಂಡು, ಕಷ್ಟ ಕಾರ್ಪಣ್ಯಲು ಬರೊಂದುಂಡು, ಜನಕುಲು ದುಃಖಡುಲ್ಲೇರು. ಆ ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನ ಆರೆ ಯಥಾ ವರ್ಷ ತಾಗಂಡು ಯಥಾ ವರ್ಷದ ಬೊಕ್ಕ ನಿತ್ಯ ನಿರಂತರವಾಯಿನ ಸಂಘರ್ಷ ಹೋರಾಟಡು ಭಾರಿ ಶೋಕಡು ಭಾರಿ ಪೊರ್ಲುಡು ಭವ್ಯವಾಯಿನ ಸುಂದರವಾಯಿನ ದೇವಸ್ಥಾನ ಆದ ಪರಿವಾರ ದೈವಲೆಗಳ ಬೋಡಿತ್ತಿನಂಚಿನ ವ್ಯವಸ್ಥೆ ಆದ ಬ್ರಹ್ಮಕಲಶೋತ್ಸವ ಅಂದು ಬ್ರಹ್ಮಕಲಶೋತ್ಸವ ಬಾಕಿದಗಲೆ ಮಾದರಿ ಆಪನಂಚಿನ ರೀತಿ ಅಂದು ಸಾವಿರ ಸಾವಿರ ಜನಕುಲು ಬತ್ತದ ಅನ್ನದಾನದ ಪ್ರಸಾದನು ಸ್ವೀಕಾರ ಮಂತ ದೇವರಿಗೆ ಅಡ್ಡ ಬಾ ಅಡ್ಡ ಬೂರ್ದು ಇಲ್ಲಡೆ ಪೋದು ಬಂಡೇರು. ಆದಿಶಕ್ತಿ ಚಾಮುಂಡೇಶ್ವರಿ ಅಮ್ಮನ ಆಶೀರ್ವಾದ ನಂಕೊಂಡು ನಮ್ಮ ಐನ್ ಪೋದು ತೂವೋಡುವರ ದೇವಸ್ಥಾನ ತೂವೋಡು ಪನ್ಪುನ ನಾಲ್ಕು ದಿಕ್ಕಲ ನಾಲ್ ಜನಕುಲು ಪಾತೆರ ಶುರು ಮಂತೇರು. ಆಂಡ ಆ ದೃಢ ಕಲಸಪಗ ನಿಕ್ಲೆ ಪ್ರಶ್ನೆ ದಿಯಾರಂದು ಪಂಡಾರು. ಆ ಪ್ರಶ್ನೆ ಬೇತೆ ಬೇತೆ ದೋಷಗಳು ತೋಜಿದ ಬತ್ತಿನಿ ಬಹು ದೋಷವನ್ನು ನನ್ನ ದೇವಸ್ಥಾನದ ದೋಷ ಅತ್ತು, ಈ ಊರಿಗೂ ದೋಷ ಉಂಡು, ಈ ಊರದ ದೋಷ ಪರಿಹಾರ ಆವಡು ನಾನು ಮೃತ್ಯು ಆ ಮೃತ್ಯು ಕಮ್ಮಿ ಆವಡು ನಾನು ಮೃತ್ಯುಂಜಯ ಯಾಗ ಆವಡು ಪನ್ಪುನ ಸಂಕಲ್ಪ ಮಂತಾರೆ. ಸಂಕಲ್ಪ ಮಂತ್ಯೊಟ್ಟಿಗೆ ಆ ಯಾಗ ದಿನ ಕೂಡ್ದು ಬರ್ಪುಂಡತ್ತು ಇತ್ತೆ ಆ ದಿನ ಕೂಡ್ದು ಬೈದೇನೆ ಮೃತ್ಯುಂಜಯ ಯಾಗ ನಿಕಲ ರೆಡಿ ಆಗ್ತಾರೆ. ರೆಡಿ ಆನಾಗ ಪೋಡಿಗೆ ಆಪುನ ಅವು ಮಾಮೂಲಿ ಅವು ದಾದೆಗೆ ಬಂದ ಸೋಮೇಶ್ವರ ದೇವಸ್ಥಾನದ ಕೋಟಿ ನಾಮ ಜಪ ಪಂಚಾಕ್ಷರಿ ಆಗಲ ರುದ್ರಯಾಗಲ ಆವೋಡು ನಾಂಡ ಆಯ್ತ ಒಟ್ಟಿಗೆ ಲಕ್ಷ ಬಿಲ್ವಾರ್ಚನೆ ಇಂದು ಆವೋಡು ನಾಂಡ ಎನ್ಮ ವರ್ಷೋಡು ದುಂಬು ಮಂತದನ ಸಂಕಲ್ಪ ಕೋಡೈನಿ ಮಂತದನ ಸಂಕಲ್ಪ ಅತ್ತು ಹಲವು ಸತಿ ಸಮಿತಿ ಆತನು ಹಲವು ಸತಿ ದಿನ ದೀತಂಡು ಹಲವು ಸತಿ ಆ ಸಮಿತಿ ಇಂದು ಆತಂಡು ದಿನ ದುಂಬು ಪೋತುಂಡು. ಆಣ ಕಾಲಕಟ್ಟೋಡು ಎರಡು ಸಾವಿರದ ಇರುವತ್ತ ನಾಲ್ನೇ ಈ ದಿ ಮುರಂದ ದಿನ ಬತ್ತಂಡು. ಮುರಂದ ದಿನ ಬಣ್ಣಗಲ್ಲ ಮಾತೆಲ್ಲ ಒಟ್ಟಾದು ಒಂಜಾದು ಒಂಜಪ್ಪೆ ಜೋಕುಲೆಲಕ ಎಂಚೆಂಚ ಮಂತಂದನಲ್ಲ ಪೋಡಿಗೆ ಮನಸ್ಸು ಉಂಡು. ಪತ್ತು ಸಾವಿರ ಜನ ಒಂಜೊಂಜಿ ಸಾವಿರ ಎಂದು ನಾಮ ಜಪ ಮಂತಂದಾನ ಒಂಜಿ ಕೋಟಿ ನಾಮ ಜಪ ಆಪುಂಡು. ಒಂಜಿ ಓಲಾನ್ಲ ಇಲ್ಲದವಳು ಕುಳ್ಳುದು ನಾಮ ಜಪ ಮನ್ಪೆರಾಪುಜ್ಜಿ.
ಓಲಾಂಡ ದೇವಸ್ಥಾನದ ಬರಿಟು ಕೊಳ್ಳುದು ಪೋದು ಬೇತೆ ದಿಕ್ಕು ಆಪುಜಿ. ಐಕ್ ಶುದ್ಧಾಚಾರ ಉಂಡು, ಐಕ್ ಭಕ್ತಿ ಬೋಡು, ಐಕ್ ಒಂಜಿ ಕೋಡುಂಡು. ಒಂಜಿ ಶ್ರದ್ಧೆ ರಿಪ್ಪೊಡು, ಒಂಜಿ ನಿಷ್ಠೆ ರಿಪ್ಪೊಡು, ಒಂಜಿ ವ್ರತ ರಿಪ್ಪೊಡು, ಡ್ರೆಸ್ ಕೋಡ್ ಉಂಡು. ಏರ್ಲ ಜೀನ್ಸ್ ಪ್ಯಾಂಟ್ ಪಾಡ್ ಬತ್ತೆ ಅವಳು ಕುಲ್ಲುನಿ, ಇಜನ ಪೊಂಜೋಗ್ಲು ಜೀನ್ಸ್ ಪ್ಯಾಂಟ್ ಪಾಡ್ದು ಬತ್ತೇರು, ಇಜನ ಪ್ಯಾಂಟ್ ಪಾಡ್ದು ಕುಲ್ಲುನಿ ಅಂಚ ಆಪುಜಿಂದ ನೀಲೇಶ್ವರ ತಂತ್ರಿದಾರನ ಸುರು ಆದೇಶ ಆತನು. ಆ ಪೊಂಜನಕ್ಲು ಬರ್ಪುಂದಾಂಡ ಸೀರೆ ರವಕೆ ಪಾಡು, ಜೋಕುಲು ಬರ್ಪುಂದಾಂಡ ಚೂಡಿದಾರ ಪಾಡ್ದು ಬರೋಡು, ಆಂಜನಕ್ಲು ಬರ್ಪುಂದಾಂಡ ಮುಂಡ ವೇಷ್ಟ್ಯ ಅಂಗಿ ದೆತ್ತದ ಕುಲ್ಲೋಡು. ಇಂದು ಈ ಕಲಿಯುಗದ ಕಾಲೋಡು ಸಾಧ್ಯ ಇಜ್ಜಿ. ಈ ಕಲಿಯುಗದ ಕಾಲೋಡು ಏರೆಗ್ಲ ಪುರ್ಸೋತಿಜ್ಜಿ. ಅರ್ಧ ಗಂಟೆ ಸಮಯ ಕೊರಿಯರು ಏರೆಗ್ಲ ಪುರ್ಸೋತಿ.
ದೇವರು ರುದ್ರಪಾದ ಮಿತ್ತು ನಮ್ಮನ ಮಾತ ಕಾತೊಂದು ಬರ್ಪುನಂಚಿನ ಶ್ರೀ ಸೋಮನಾಥ ದೇವರು ಅರ್ನ ಆಶೀರ್ವಾದ ನಟ್ಟೊಂದು ಅಪ್ಪೆ ರಕ್ತೇಶ್ವರನ ಆಶೀರ್ವಾದ ಏನೊಂದು ಸ್ಥಳ ಸಾನ್ನಿಧ್ಯ ಅಪ್ಪೆ ಆದಿ ಚಾಮುಂಡೇಶ್ವರಿ ದೇವಿನ ಅಂಜನೆ ಮಾತಾ ಪರಿವಾರ ದೇವರನ್ನ ಆಶೀರ್ವಾದ ನಟ್ಟೊಂದು ವೇದಿಕೆ ಪುನಂಚಿನ ಎನ್ನ ಆತ್ಮೀಯರ ಸಂತೋಷ ನಂಚೆ ಮಾತ ಹಿರಿಯಕುಲ್ಲ ಸಂತೋಷನೇ ಪಾತಿರ್ಬೇಕು. ನಮಗೊಂದು ಪಾತ್ರ ಕಷ್ಟ ಪೂರ ಪಂಡದಾಂಡಾರು ಎರಡು ದುಂಬು ಅಂತ ಒಂಚೂರು ಪಂತು ಉಪ್ಪಡ ಆಂಡಲ ಒಂಜಿ ರಡ್ಡೆ ಕೋಟಿ ನಾಮ ಜಪದ ಪುಡ್ದು ಹೋಯ್ ನಾವು. ಅರ ತಂತ್ರದ ಮಗೆ ಅಂಡ ಕೂಡ ಬಾತಿರು ಇಂಚೆನೆ ಪಾತ್ರ ಅನ್ಪೇರು. ನಮ್ಮ ಕೋಟಿ ನಾಮ ಜಪ ಯಜ್ಞ ಆನಾಗ ನಮ್ಮ ಸಮಿತಿಗಳು ಮಾತೆಲ್ಲ ಬರ್ತದ ಅಲ್ಪನ ಆ ಸಂದರ್ಭ ಪ್ರಾರ್ಥನೆ ಮಂತೀನಿ ಕ್ಷೇತ್ರಡು ಈ ಮೃತ್ಯುಂಜಯ ಆಗಲ ಯಶಸ್ವಿ ಆಡು ಅಲ್ಪ ಕಾರ್ಯಕ್ರಮ ಯಶಸ್ವಿ ಆತಂದು ಮೂಲ ಬಾರಿ ಎಡ್ಡೆ ರೀತಿ ಸಂತೋಷನ ಪನ್ಲಕನೆ ಸೋಮನಾಥ ಕ್ಷೇತ್ರದ ಕೋಟಿ ನಾಮ ಜಪ ಯಜ್ಞ ಅಭೂತಪುರ ಆತನಿಗೆ ಆದಿಶಕ್ತಿದ ಆ ಮಣ್ಣಡು ಮೃತ್ಯುಂಜಯ ಆಗಲ ಅಭೂತಪೂರ್ವವಾದ ವಿಶೇಷವಾದ ಕಾರ್ಯಕ್ರಮವನ್ನ ಬೇತಕಡೆ ಆವು ಅಂಡ ಇತ್ತೆಂಡ ಆತಿಥ್ಯ ಮನ್ಪುರಂಚಿನ ಕಾರ್ಯಕ್ರಮ ಈ ಕ್ಷೇತ್ರದ ಅಪ್ಪನ ಸಾನ್ನಿಧ್ಯಡು ಖಂಡಿತವಾದ್ಲ ಆಪುಂಡು. ಮುಖ್ಯವಾದ್ಲ ನಮ್ಮ ಕಾರ್ಯಕ್ರಮ ಅನ್ಪುನಾಗ ಯಾನ್ ಎನಡ್ದು ಪನ್ಪುನ ಬುಡ್ದು ಮಂತಂದಾಂಡ ಎಂಗ್ಲು ಸೋಮನಾಥ ಕ್ಷೇತ್ರ ಮಂತಿನ ಅಂಚನೆ ಅವಳು ಯಾನ್ ಎನ್ನ ಯಾನ್ ದಾಲ ಬೈಜಿ ಇರಲ್ಲ ನಮ್ಮ ಮಾತ ಒಟ್ಟು ಸೇರಿದ ಮಂತಿನ ಅಂದು ಬರ್ತೀನಿ. ಅಂಚಾದ ಸೋಮನಾಥ ದೇವರ್ಲ ಆಪಗ ನಮಗೆ ಮಾತಿರಲ್ಲ ಅಸ್ತು ಅಸ್ತು ಬಂಡದು ಆ ಕಾರ್ಯಕ್ರಮಕ್ಕೆ ಎಂಗ್ಲ ಪಂಡ್ರೆ ಉಂಡು. ಅವು ಕಾರ್ಯಕ್ರಮ ಎಂಗ್ಲ ಮಂತಿನ ಹತ್ತು ಆರು ಮಲ್ಪಾಯನಿ ತಂತಿಯಾರ್ಲ ಮನ್ಪುನವೇ ಒಂದು ಕಾರ್ಯಕ್ರಮ ನಮ್ಮ ಮಲ್ತಿನತ್ತು ಆರು ನಮ್ಮ ಕಡೆ ಮಲ್ಪಾಯರನ್ನು ಅಂಚನೆ ಈ ಮೃತ್ಯುಂಜಯ ಆಗಲ್ಲ ಮಹಾ ಮೃತ್ಯುಂಜಯ ಆಗಲ್ಲ ಆ ಸೋಮನಾಥ ದೇವರು ಅಪ್ಪ ಚಾಮುಂಡೇಶ್ವರಿ ನಮ್ಮ ಮಾತೆಲ್ಲ ಕೈಟು ಪೊರ್ಲಾದ ಯಶಸ್ವಿಯಾದ ಅಭೂತಪೂರ್ವವಾದ ಮನ್ಪಾವರ ಪನ್ಪುನ ವಿಶ್ವಾಸ ಆ ಭಕ್ತಿ ಶ್ರದ್ಧದ ಆ ಒಂದು ನಂಬಿಕೆಲ ನಮ್ಮ ಮಾತೆಲ್ಲ ಉಂಡು. ಉಪ್ಪಾಡು ಕಾರ್ಯಕ್ರಮ ಬಾರಿ ಪೊರ್ಲಾದ ಯಶಸ್ವಿಯಾಡು. ಅಂಚನೆ ಸೋಮೇಶ್ವರದ ಉಪಾಧ್ಯಕ್ಷರ ಒಂಜಿ ಜವಾಬ್ದಾರಿ ಎಂಕ್ ತಿಕ್ಕುದುಂಡು. ಕಮಲ ಸಂಪೂರ್ಣವಾದ ಯಶಸ್ವಿಯಾಡು ನಿಕ್ಲ ಕಾರ್ಯಕ್ರಮದ ಪ್ರತಿಯೊಂಜಿ ಕಾರ್ಯಕ್ರಮಡ್ಲ ಯಾನ್ ಸಂತೋಷ ನಿಂಗ್ಲು ಮೂತ ಮಾತೆರ್ಲ ಸಂಪೂರ್ಣ ನಿಕ್ಲೊಟ್ಟಿಗೆ ಎಂಕ್ಲ ದಾದಾಪುರ ಸಹಕಾರ ಕೊರ ಸಹಕಾರ ಕೊರ್ಪ ಆ ಸೋಮನಾಥ ದೇವರ್ಲ ಅಪ್ಪ ಚಾಮುಂಡೇಶ್ವರ್ಲ ಎಂಕ್ಲೆಗ್ಲ ಎಂಕ್ಲಲ್ಲ ಈ ಸೋಮನಾಥ ಸೋಮೇಶ್ವರದ ಈ ಗ್ರಾಮ ಅಲ್ಲ ಏನ ಪ್ರಜೆ ಏನಿದಾರ ಉಂಟು ಅಲ್ತೊಂಜಿ ಜವಾಬ್ದಾರಿ ಇತ್ತಿನ ಅನ್ಪಣಿ. ಆ ಸೋಮೇಶ್ವರ ಗ್ರಾಮದಲ್ಲ ಗ್ರಾಮದಕ್ಕಲ ಪ್ರತಿ ಒಂಜಿ ಏರಗ್ಲ ಎಡ್ಡೆ ರೀತಿಯ ಮನಸ್ಸು ಕೊರಡು, ಅವೇ ರೀತಿದಕ್ಲ ಸುಖ ಶಾಂತಿ ನೆಮ್ಮದಿನ ಕೊರಡು, ಏರೆಲ್ಲ ಕಷ್ಟ ಅಲ್ಲ ಕೊರಲ್ನಕ ಎಂಕ್ಲೆಲ್ಲ ಇದ್ದು ಜವಾಬ್ದಾರಿ ಇತ್ತಿನದವರ ದಾದಾಪುರ ಜನಕ್ಲ ಸಮಸ್ಯೆ ಉಂಡ ಆ ಸಮಸ್ಯೆನ ಆ ಸೋಮನ ದೇವರು ಪರಿಹಾರ ಆವಡು. ಈ ಮೃತ್ಯುಂಜಯ ಯಾಗದ ಮುಖೇನ ಇಡೀ ಸೋಮೇಶ್ವರ ಗ್ರಾಮ ಆದಪ್ಪು, ಇಡೀ ರಾಜ್ಯ ಆದಪ್ಪು, ಇಡೀ ದೇಶ ಆದಪ್ಪು ಮಾತ್ರ ಎಡ್ಡೆ ಮನ್ಪುನ ಪಾತ್ರದೊಟ್ಟಿಗೆ ಎಂಕ್ಲ ಒಂಜಿ ಪಾತ್ರ ಅವಕಾಶ ಕೊಡ್ಲಿಕ್ಕೆ ಮಾತ್ರ ಒಂದು ನೆನಪಿಸ ಒಂದು ಪಾತ್ರ ಉಂಟವೆ. ಹರಿ ಓಂ.
ಭಗವಂತ ಸನ್ನಿ ಉಲ್ಲೇರು ಅಂಚನೆ ಈ ಭಾಗದ ಧರ್ಮದರ್ಶಿಲು ಬಿ ಬಿ ಚರಣ್ ಸ್ವಾಮೀಜಿ ಉಲ್ಲೇರು ಬೊಕ್ಕ ಎದುರುಪುನಂಚಿನ ನಮ್ಮ ಕ್ಷೇತ್ರದ ಭಕ್ತರು ಖುಷಿಯ ಒಂದುಂಡು. ದಯಂದು ಪಂಡ ಪಂಚಾಕ್ಷರಿ ಸೋಮೇಶ್ವರಡು ಬಾರಿ ವಿಭ್ರಂಜನೆ ನಾಂಡು ಐತ ಬಗ್ಗೆ ಯಾನು ಪಂಡ್ರ ಪೂಪುಜಿ. ದಯಂದು ಪಂಡ ಸಂಶಿಷ್ಟವಾದ ನಮ್ಮ ಸಂತೋಷನ್ನೇ ಐತ ವಿಷಯದ ಪೂರ ನಂಗೆ ತೆರಿಪಾಯರು. ದಾದ ಪೂರ ಆತಂಡು ದಾದ ಆವೊಂದಿತ್ತಂದು ಅವಲ ನಮ್ಮ ಯೋಗ ದಾದಂದು ಪಂಡ ಈ ಪೊರ್ತುಡು ಅಂಚಿನ ಪೂರ ಯೋಗ ನಂಗೆ ತಿಕ್ಕುಜಿ. ಆ ಯೋಗದ ನಮ್ಮ ಪೂರೆರ್ಲ ಒಟ್ಟಿಗೆ ಸೇರಿದು ಪಾಲ್ಗೊಳ್ಳುದ ಆದಿಶಕ್ತಿ ದಳ ಪೂರ ಟೀಮು ಬತ್ತದ ಆ ಪೊರ್ತುಗು ಸೇರ್ದ ಐದು ಆವು ಎಂಚ ಬಾರಿ ಶೋಕಡಾತದ ಅವೇ ಅವೇ ಯಾಗಲ ಮತ್ತುಂಜ ಯಾಗಲ ಅಂಚಿನ ಶೋಕಡ ಆವಡುಂದು ಯಾನು ದೇವರ ಪ್ರಾರ್ಥನೆ ಮಲ್ಪೆ. ನಮ್ಮ ಪೂರ ಒಗ್ಗಟ್ಟಿಡು ಈ ಒಂಜಿ ಯಾಗಡು ಭಾಗವಹಿಸುಗ. ಬೊಕ್ಕೊಂಜಿ ದಾದ ಪನ್ಪುನ್ ಪಂಡ ಕೇಸರಿ ಮಿತ್ರ ವೃಂದ ನಲ್ಪತ್ತೇಳು ವರ್ಷದಿಂಚ ಈ ನಮ್ನ ಕಾರ್ಯಕ್ರಮ ಎಡ್ಡೆಡ್ಡೆ ಕಾರ್ಯಕ್ರಮ ಮಲ್ತೊಂದುಲ್ಲೆರು. ಇಂದು ಇಂಚಿನ ಒಂಜೊಂಜಿ ಇಂಚಿನ ಒಂಜಿ ಸಂಘಟನೆ ಸಂಘ ಪ್ರತಿ ಒಂಜಿ ವಾರ್ಡ್ ಪ್ರತಿ ಒಂಜಿ ಕ್ಷೇತ್ರ ಪ್ರತಿ ಒಂಜಿ ಕಡೆ ಇತ್ತು ನಂಡ ಇಡೀ ನಮ್ಮ ದೇಶನೇ ಬೆಳಗೊಂದು ಪನ್ಪನೊಂಜಿ ಪಾತೆರ ನೀ ಪೊರ್ತು ಪನ್ಪೆ. ಮಸ್ತ್ ಖುಷಿತ ವಿಷಯ. ಕೇಸರಿ ದಕ್ಕಲು ನನಾತ್ ಎಡ್ಡೆಡ್ಡೆ ಕೆಲಸ ಮಲ್ಪಡು. ಈ ಭಾಗದ ಜನಕುಲು ಒವೇ ಒಂಜಿ ಕೆಲಸಗಳ ಪೂರೆರ್ಲ ಒಗ್ಗಟ್ಟಾದ ಕೆಲಸ ಮಲ್ಪುಗ. ಈ ದೇವರ್ನ ಪ್ರೀತಿ ಪಾತ್ರಕ್ಕೆ ನಮ್ಮ ಪೂರೆರ್ಲ ಭಾಗವಹಿಸುಗ ಅಂತ ಬಂದು ಎಂಕ್ ಅವಕಾಶ ಕೊರ್ನ ಪಾತ್ರ ಅವಕಾಶ ಕೊರ್ನೆಕ್ ನಿಕ್ಲೆ ಪೂರೆರೆಗ್ಲ ಧನ್ಯವಾದ ಬಂದು ಎನ್ನ ಪಾತ್ರ ನಿಂತವೆ.
ದಿಂದ ಈ ದಿನಕ್ಕೆ ಒಂದು ಯೋಜಿಸಲು ಉದ್ದೇಶಿಸಲಾಗಿದ್ದಾರೆ. ಈ ವೇದಿಕೆಯಲ್ಲಿರುವ ಸಂತೋಷ್ ಕುಮಾರ್ ಬೋಳಿಯವರ ಬೋಳಿಯಾರ್ರವರೇ, ರವಿಶಂಕರ್ ರವರೇ ಹಾಗೂ ನಮ್ಮ ಯಾಗ ಸಮಿತಿಯ ಅಧ್ಯಕ್ಷರೇ, ವಿವಿಧ ಸಮಿತಿಗಳ ಪದಾಧಿಕಾರಿಗಳೇ, ಹಿತೈಷಿಗಳೇ, ಆಹ್ವಾನಿತರೇ ಹಾಗೂ ಭಕ್ತಾಭಿಮಾನಿಗಳೇ, ಸುಮಾರು ನಲವತ್ತೇಳು ವರ್ಷಗಳಿಂದ ಕೇಸರಿ ಮಿತ್ರ ಮಂಡಲ ತಮ್ಮ ಸೃಜನಾತ್ಮಕ ಕೆಲಸ ಇರಲಿ, ವಿವಿಧ ವೈವಿಧ್ಯಮಯ ಕಾರ್ಯಕ್ರಮದ ಮೂಲಕ ಜನರ ಸೇವೆ ಮಾಡಿದೆ, ಕಲಾ ಸೇವೆ ಮಾಡಿದೆ ಹಾಗೂ ಧಾರ್ಮಿಕ ಸೇವೆಗಳನ್ನು ಮಾಡ್ತಾ ಬರುವಾಗ ಇದು ಒಂದು ಊರ ಜನರ ಲೋಕ ಕಲ್ಯಾಣ ಅಂದರೆ ಲೋಕ ಕಲ್ಯಾಣಕ್ಕಾಗಿ ಈ ಒಂದು ಯಾಗವನ್ನು ಹಮ್ಮಿಕೊಂಡಿದೆ.
ನಾನು ಹಲವು ವರ್ಷಗಳಿಂದ ಇವರ ನನ್ನ ಬಾಲ್ಯ ಮಿತ್ರ ಭಗವಂತ ಶೆಟ್ಟಿ ಅವರ ಒಡನಾಟದೊಂದಿಗೆ ಕೇಸರಿ ಮಿತ್ರ ಮತ್ತು ನನ್ನ ಅಜ್ಜಿ ಮನೆಯೂ ಪಿಲಾರ್ ಆಗಿರುವುದರಿಂದ ಈ ಒಂದು ಪರಿಸರದ ಬಲ್ಲಿ ನಾನು ಓಡಾಡಿ ಬೆಳೆದವ. ಈ ನಿಟ್ಟಿನಲ್ಲಿ ಇಂಥ ಒಂದು ಒಳ್ಳೆ ಕೆಲಸ ಮಾಡುವಾಗ ನಾವೊಂದು ಖಾಲಿ ಸಾಮಾನ್ಯ ಭಕ್ತನಾಗಿ ಬಂದಿದ್ದೇವೆ. ಯಾಕೆಂದರೆ ಇಂಥ ಕೆಲಸ ಮಾಡಲಿಕ್ಕೆ ನಮಗೆ ಒಂದು ಪುಣ್ಯ ಬೇಕು, ಭಾಗವಹಿಸುವುದೇ ಒಂದು ದೊಡ್ಡ ಸುದೈವ ಅಂತ ತಿಳ್ಕೊಂಡಿದ್ದೇವೆ. ಈ ನಿಟ್ಟಿನಲ್ಲಿ ಈಗಾಗಲೇ ಸಂತೋಷ್ ಕುಮಾರ್ ಬೋಳಿಯಾರಿ ಅವರು ಈ ಬಗ್ಗೆ ಒಂದು ವಿಸ್ತಾರವಾಗಿ ಅವರ ಏನು ರೂಪುರೇಷೆ ಇದೆ ಅದನ್ನೆಲ್ಲ ವಿವರಿಸಿದ್ದಾರೆ. ನಮ್ಮ ತುಳುವಲ್ಲಿ ಅದೇ ಪುಂಡಿ ಬನವು ಅಂತ ಹೇಳುವ ರೀತಿಯಲ್ಲಿ ಏನಿದೆ ಎಲ್ಲ ಕಾರ್ಯಕ್ರಮಗಳಿಗೆ ನಾವೆಲ್ಲರೂ ತನುಮನದ ಹಾಗೂ ಭಕ್ತಿಯ ಒಂದು ಏನು ನಮ್ಮ ಕೊಡುಗೆ ಇದೆ ಇದನ್ನು ಸಲ್ಲಿಸಲೇಬೇಕು. ಯಾಕೆಂದರೆ ಎಲ್ಲ ವರ್ಗಗಳ ಜನರನ್ನು ಒಳಗೊಂಡಂತೆ ಊರಿನ ಒಂದು ಒಂದು ಒಳ್ಳೆಯತನಕ್ಕೆ, ಒಳ್ಳೆಯ ಒಂದು ವಿಷಯಕ್ಕಾಗಿ ಇದು ಯಾಗ ಹಮ್ಮಿಕೊಂಡಿದ್ದನ್ನು ನಾವು ಭಕ್ತಿಪೂರ್ವಕವಾಗಿ ನಾವು ಇದನ್ನು ಪರಿಪಾಲಿಸಲೇಬೇಕು ಹಾಗೂ ಎಲ್ಲರೂ ಸೇರಬೇಕು. ಹಾಗೆಯೇ ಈ ಒಂದು ಯಾಗ ಒಂದು ಅಭೂತಪೂರ್ವವಾಗಿ ನಡೆಯಲಿ. ಎಲ್ಲ ಸಮಿತಿ ಸದಸ್ಯರುಗಳು ನಾವು ಒಮ್ಮತದಿಂದ ಒಳ್ಳೆಯ ರೀತಿಯಲ್ಲಿ ನಾವು ಒಗ್ಗಟ್ಟಿನಿಂದ ಇದರಲ್ಲಿ ಇದು ಮಾಡಿಕೊಂಡು ಇದನ್ನೊಂದು ಯಶಸ್ವಿ ಮಾಡೋಣ. ಈ ಆದಿಶಕ್ತಿ ನಮಗೆ ಎಲ್ಲರನ್ನೂ ಕಾಪಾಡಲಿ ಹಾಗೂ ಮುಂದಕ್ಕೂ ನಮಗೆ ಇಂಥ ಒಳ್ಳೆಯ ಕೆಲಸಗಳನ್ನು ಮಾಡಲಿಕ್ಕೆ ಪ್ರೇರೇಪಣೆ ನೀಡಲಿ ಅಂತ ಹೇಳಿ ಅವಕಾಶಕ್ಕಾಗಿ ವಂದಿಸ್ತೇನೆ. ಧನ್ಯವಾದಗಳು.
ಮಹಾರುದ್ರ ದೇವೆರ್ಲ ಅಪ್ಪೆ ಆದಿಶಕ್ತಿ ಚಾಮುಂಡೇಶ್ವರಿ ದೇವೆರ್ಲ ನನ್ನ ದುಂಬುದ ದಿನಟು ಒದಗಾದು ಕೊರಡು ಪಡೆದು ನಮ್ಮ ಕೊರ್ಪುನಂಚಿನ ಮಾನಾದಿಗೆ ಜೋರ್ದ ಕೈತಾಟಿದ ಮಾನಾದಿಗೆಲ್ಲ ನಮ್ಮ ಅರುಣನ್ನ ಗೊಬ್ಬಡು ಸಂತೋಷನ್ನೇ ಮೋಕೆಡೆ ನಮ್ಮ ಅರುಣನ್ನಗೆ ಬೆರಿಬುಟ್ಟುದು ಪಾತ್ರ ಕೊರೊಂದುಲ್ಲೇರು. ಖಂಡಿತವಲ್ಲ ನನ್ನ ದುಂಬುದ ದಿನಟಾಕ್ಲ ಸಹಕಾರಡು ಈ ರೊಂಜಿ ಈ ಕ್ಷೇತ್ರಡು ಈ ಒಂಜಿ.
ಇನ್ನಿತ ಬಾರಿ ಪೊರ್ಲ ಕಂಠದ ಸಭೆಲೇಸು ಬಂದುಲೆ ನಮ್ಮ ಆದಿಶಕ್ತಿ ಚಾಮುಂಡೇಶ್ವರಿನ ಬ್ರಹ್ಮಕಲಶ ಜಪ್ಪನಗಲ ನಂಗೆ ಮಾತ್ರೆಗಳು ಪೋಡಿಗೆ ಅಣ್ಣ ನಾ ಭೂತೋ ನಾ ಭವಿಷ್ಯತಿ ಪನ್ಪ್ಲೇಕ ಆ ಕಾರ್ಯಕ್ರಮ ಭಾರಿ ಯಶಸ್ವಿ ಅದು ನಡತದ. ನಡಪಡೋದನ್ನ ನಮ್ಮ ಮಾತಿರಲ ಪಾತ್ರ ಬಹುಮುಖ್ಯ. ಅವೇಲಿಕ ಕುಂಪಲಡ ಬಹುಶಃ ಪ್ರಥಮವಾದ ಒಂಜಿ ಮೃತ್ಯುಂಜಯಾಗ ನಡಪುಂಡು. ಬೇತೆ ನಮ್ಮ ನಮ್ಮ ಇಲ್ಲ ನಡತಿನ ಗಣಹೋಮ ಇಂಚಿನ ಪುರ ಇಲ್ಲಿಲ್ಲೇ ಪೂಜೆ ನಡತದಪ್ಪು. ಅಣ್ಣ ಮಲ್ಲ ಮಟ್ಟದ ಒಂಜಿ ಯಾಗ ನಡಪಿನವು ಕುಂಪಲದ ಇತಿಹಾಸೋಡು ಪಿರರ ಪಣದಲ್ಲೇ ನಾ ಭೂತೋ ನಾ ಭವಿಷ್ಯತಿ ನೇರು ತುಂಬ ಆತಜಿ ನನ್ನ ದುಂಬುಗ ಆಯರ ಇಜ್ಜಿಗೆ ಪನ್ಪನಂಚಿನ ಒಂಜಿ ಜನಕಲ್ನ ಬಾಯಿಡ್ದು ಬರ್ಪ್ಲೆಕ ಮನ್ಪವನಂಚಿನ ಕರ್ತೃತ್ವಶಾಲಿ ಕೆಲಸ ನಮ್ಮ ಮಾತಿರಲ ಪುಗಿಲ ಮಿತ್ತುಂಡು. ನಾಮ್ ನಮ್ಮ ಮಾತಿರಲ ಮನ್ಪುಗ ಪನ್ಪನಂಚಿನ ವಿಶ್ವಾಸದೊಟ್ಟುದು ನಮ್ಮ ಇನ್ನಿತ ಸಭೆ ಮನ್ಪುನವು ನಮ್ಮ ಆದ್ಯ ಕರ್ತವ್ಯ. ಇನ್ನಿತ ಈ ಸಭೆಯಲ್ಲಿ ಸಿಡಿ ಧಾರ್ಮಿಕವಾದ ದಾಲ ನಂಗೆ ಉಪದೇಶ ಮಂತಿಜಡಲ ಸಭೆಲೇಸಿನ ದೀಪ ಪ್ರಜ್ವಲನೆ ಮೂಲಕ ಉದೀಪನ ಮಂತಿನಂಚಿನ ಧರ್ಮದರ್ಶನ ಅಂಚಿನ ಶ್ರೀ ಚರಣ್ ಬೇಬಿನಾರಾಯಣ್ ಪಂಡಿತ್ ಮೇರೆಗೆ ನಮ್ಮ ಮಾತಿನ ಫಲವಾದ್ರ ಸೊಲ್ಮೆ ಸಂದಾಯ್ತು ಮತ್ತೊಂದಿಲ್ಲ. ಅಂಚನೆ ಈ ಸಭೆಲೇಸಿಡಿ ನಂಗೆ ಮಾತ ಕಾರ್ಯಗಳ ಬಿರಿಸಾಯದ ಉಂತಿನಾರು ಸಂತೋಷ್ ಕುಮಾರ್ ಬೋಳಿಯಾರು. ಅರೆಗ್ಲ ಈ ಸಭೆ ಆತ ನಮ್ಮ ಮಾತೆಲ್ಲ ಪರವಾದ ಸೊಲ್ಮ ಸಂದಾಯ್ತು ಅಂತಂದಿಲ್ಲ. ಅಂಚನೆ ನಮ್ಮ ರೋಟ್ರಿದ ಮಿತ್ರರು, ಅಂಚನೆ ನಮ್ಮ ಪೂರ ಕಾರ್ಯಗಳ ಬಿರಿಸಾಯ ಕೊರ್ಪುನಂಚಿನ ಶ್ರೀಯುತ ಉಮೇಶ್ ಗಟ್ಟಿ ಅರೆಲ್ಲ ಯಾನ್ ಈ ಸಭೆಟ್ ಬತ್ತಿನಕ್ಕೆ ಸುಳ್ಳು ಸಂದಾಯ್ತ ಮತ್ತೊಂದಿಲ್ಲ. ಅಂಚನೆ ಎಂಕ್ಲ ಬಾಲ್ಯ ಸ್ನೇಹಿತೆ ರವಿಶಂಕರ್ ಬಾಲ್ಯ ಬಂಡ ಎಲ್ಲಿಯಪ್ಪನಗ ಸಂಘದ ಶಾಖೆ ಬೈದ್ನಾರೆ ಎಂಕ್ಲೊಟ್ಟಿಗೆ, ಸೋಮೇಶ್ವರ ಶಾಖೆ ಎಂಕ್ಲೊಟ್ಟಿಗೆ ಶಾಖೆ ಬರಂತಿನಾರು. ಇತ್ತೆ ಉಪಾಧ್ಯಕ್ಷರಾದಲ್ಲೇರು ಅರೆಗ್ಲ ಈ ಸಂದರ್ಭಡು ಸುಳ್ಳು ಸಂದಾಯ್ತ ಮಂತೊಂದಿಲ್ಲ. ಅಂಜನೆ ಪಿಲಾಡಿತ್ತನಲ್ಲ ನಮ್ಮ ಕೈತಲ್ದ ಊರೈತದ ನಂಗೆ ಪ್ರತಿಯೊಂದು ಕಾರ್ಯಗಳ ಬಿರಿಸಾಯಿ ಕೊರ್ಪಿನಾರು ದೀಪಕ್ ಪಿಲಾರ್ ಪುರಸಭೆತ ಸದಸ್ಯರ್ಲ ಅಂದು ಅರೇನು ಈ ಸಂದರ್ಭಡು ಸ್ವಲ್ಪ ಸಂದಾಯ್ತ ಮಂತಂದಿಲ್ಲ. ಅಂಚನೆ ನಮ್ಮ ಈ ಸಭೆ ನಿರ್ಗಮನ ಅಂಚನ ಲಾಂಚುಲಾಲ್ ಇಂಚಿಪ್ಪ ನಮ್ಮ ವಿಶ್ವ ಪರಿಷತ್ಗೆ ಸುಮಾರು ಎಣ್ಮ ಲಕ್ಷದ ಒಂಜಿ ಆಪತ್ಕಾಲಡು ಸಹಾಯ ಆವಡು ಪಂಪಂಚನ ನಿಲೆಟ್ಟು ತನ್ನ ಸಂಸ್ಥೆದ ಮೂಲಕ ಕೊಡುಗೆ ಸಂದಾಯಿತ ಮಂತಿನಾರು. ಆಂಬ್ಯುಲೆನ್ಸ್ ತುರ್ತು ಅವಶ್ಯಕತೆ ಇತ್ತ ಖಂಡಿತವಾದ ಆ ಆಂಬ್ಯುಲೆನ್ಸ್ ನಮ್ಮ ಊರುಗಳ ಸಹಾಯ ಕೊರ್ಪುನಂಚಿನ ವ್ಯವಸ್ಥೆ ಆಪುಂಡು. ಅಂಚಿನ ಒಂದು ವ್ಯವಸ್ಥೆನ ವಿಶ್ವ ಪರಿಷತ್ ಮೂಲಕ ಕೊಡುಗೆ ಮಂತಿನಂಚಿನ ಶ್ರೀಯುತ ಲಾಂಚುಲಾಲ್ ಅರೆಗ್ಲ ಈ ಸಂದರ್ಭಡು ಸುಲ್ಮೆ ಸಂದಾಯಿತ ಮಂತಂದಿಲ್ಲ. ಅಂಚನೆ ನಮ್ಮ ಸಮಿತಿದ ಗೌರವ ಅಧ್ಯಕ್ಷರ ಅಂಚಿನ ಕೀರ್ತನ್ ಕುಮಾರ್ ಅರೆಗ್ಲ ಯಾನ್ ಈ ಸಂದರ್ಭಡು ಸುಲ್ಮ ಸಂದಾಯಿತ ಮಂತಂದಿಲ್ಲ. ಅಂಚನೆ ಚಾವಡ್ಡಿತನಂಚಿನ ಕೇಸರಿದ ಅಧ್ಯಕ್ಷರ ಅಂಚಿನ ಶ್ರೀಯುತ ಭಗವಂತ ಶೆಟ್ಟಿ, ಅಂಚನೆ ಸಮಿತಿದ ನಮ್ಮ ಯಾಗ ಸಮಿತಿದ ಕಾರ್ಯದರ್ಶಿ ಅಂತ ಸತ್ಯನಾರಾಯಣ್ ಕೋಡೆ, ಅಂಚನೆ ಮಹಿಳಾ ಸಮಿತಿದ ಕಾರ್ಯದರ್ಶಿ ರಶ್ಮಿ ಸಂದೀಪ್, ಅಂಚನೆ ಎಡ್ಡೆ ರೀತಿಯಲ್ಲಿ ನಂಗೆ ಕಾರ್ಯಕ್ರಮ ನಿರ್ವಹಣೆ ಮಂತಿನ ಅಂಚನ ಸಂದೀಪ್ ಸ್ವಲ್ಪ ಸಂದಾಯಿತ ಮಂತಂದಲ್ಲಿ. ಅಂಚನೆ ದೃಶ್ಯ ಮಾಧ್ಯಮ ಸುದ್ದಿ ಮಾಧ್ಯಮದ ಬಂಧುಲಿಗ ಸ್ವಲ್ಪ ಸಂದಾಯಿತ ಮಂತೊಂದು ಅಂಚನೆ ಸೌಂಡ್ ಸಿಸ್ಟಮ್ದ ವ್ಯವಸ್ಥೆ ಸಭೆ ಬಂಧುಲೆಗೆ ದಯಪಣ್ಣಗ ವೇದಿಕೆ ನಾಲ್ಕು ಜನ ಇತ್ತನಲ್ಲ ವೇದಿಕೆ ಎದಿದ್ರು ಒಂದು ಪತ್ತು ಜನ ಇಜ್ಜಿನ ನನಗೆ ಆ ಸಭೆಗೆ ಪುರ್ಲಿಜ್ಜಿಗೆ ಅಂಚಿತನ ಸಭೆ ನಡಪಡು ನನಗೆ ವೇದಿಕೆ ಎದೆದುರು ಕುಲ್ದನಂಚಿನ ಮಾತ ಸಜ್ಜನ ಬಂಧುಲೆಗ್ಲ ಸುಲ್ಮ ಸಂದಾಯಿತ ಮಂತೊಂದು ಈ ಕ್ಷೇತ್ರಡು ದುಮ್ಮು ನಡಪನಂಚಿನ ಯಾಗ ಯಶಸ್ವಿ ಆವಡು ಲೋಕ ಸಮಸ್ತ ಸುಖಿನೋ ಭವಂತು ಪಣದು ಈ ಸಭೆನ ಇಡೆಗೆ ಮುಕ್ತಾಯ ಮಂತಂದು.